ಸದನದಲ್ಲಿ ಆರ್ ಅಶೋಕ್ ಮತ್ತು ಸಿಎಂ ಸಿದ್ದರಾಮಯ್ಯ ನಡುವೆ ಕಾಳಗ ಜೋರಾಗ್ಬಿಟ್ಟಿದೆ. ಬಿಜೆಪಿ ವಿರುದ್ಧ ಸದನದಲ್ಲಿ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ದಾರೆ. ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಅಂತ ರಾಜಣ್ಣ ಹೇಳಿದ್ರು, ಅಲ್ಲಿವರೆಗೂ ಕೂಡ ನಾವು ಮಾತನಾಡಲ್ಲ ಅನ್ನೋದಾಗಿ ಅಶೋಕ್ಗೆ ಕೌಂಟರ್ ಅನ್ನ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಬಿಜೆಪಿ ವಿರುದ್ಧ ಸದನದಲ್ಲಿ ಸಿಎಂ ಸಿದ್ದರಾಮಯ್ಯ ಗುಡುಗಿದ್ದಾರೆ, ವಾಗ್ದಾಳಿ ಮುಂದುವರಿಸಿದ್ದಾರೆ. ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಅಂತ ರಾಜಣ್ಣ ಹೇಳಿದ್ರು ಅನ್ನೋದಕ್ಕೆ ಒಂದು ವಿಚಾರ ಪ್ರಸ್ತಾಪ ಆಗುತ್ತೆ. ಅಲ್ಲಿವರೆಗೂ ಕೂಡ ನಾವು ಮಾತನಾಡಲ್ಲ ಅಂತ ಅಶೋಕ್ಗೆ ಸಿದ್ದರಾಮಯ್ಯನವರು ಕೌಂಟರ್ ಕೊಟ್ಟಿರೋದು. ಜನರು ನಿಮಗೆ ಎಂದಿಗೂ ಕೂಡ ಆಶೀರ್ವಾದವನ್ನು ಮಾಡೋದಿಲ್ಲ, ನೀವು ಆಪರೇಷನ್ ಕಮಲದಿಂದ ಅಧಿಕಾರಕ್ಕೆ ಬಂದಿದ್ರಿ, ಜನರ ಆಶೀರ್ವಾದದಿಂದ ಬಿಜೆಪಿ ಅಧಿಕಾರಕ್ಕೆ ಬಂದಿಲ್ಲ, ಮುಂದೆಯೂ ಕೂಡ ಬರೋದಿಲ್ಲ, ಜೆಡಿಎಸ್ ಜೊತೆ ಸೇರಿದ್ರೂ ಕೂಡ ನೀವು ಬರಲ್ಲ. ಈ ವೇಳೆ 175 ಸೀಟನ್ನ ಗೆಲ್ತೀವಿ, ಬರೆದಿಟ್ಕೊಳ್ಳಿ ಅನ್ನೋದಾಗ ಅಶೋಕ್ ಹೇಳ್ತಾರೆ. ಸಿದ್ದರಾಮಯ್ಯನವರು ವಾಗ್ದಾಳಿ ಮಾಡ್ತಿದ್ದಂತೆ ವಿಪಕ್ಷ ನಾಯಕ ಅಶೋಕ್ ಕೂಡ ಅದಕ್ಕೆ ಪ್ರತ್ಯುತ್ತರವನ್ನ ಕೊಡ್ತಾರೆ. 3 ಬೈ ಎಲೆಕ್ಷನ್ ಅಲ್ಲಿ ಸೋತ್ರಲ್ಲ ಅಂತ ಸಿದ್ದರಾಮಯ್ಯನವರು ಕಿಚಾಯಿಸ್ತಾರೆ. ಆ ಸಂದರ್ಭದಲ್ಲಿ ಜೋರಾಗ್ತಾ ಇದೆ ಮಾತಿಗೆ ಮಾತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ವಿಪಕ್ಷ ನಾಯಕ ಆರ್ ಅಶೋಕ್ ನಡುವೆ ಸಿದ್ದರಾಮಯ್ಯನವರು ಗುಡುಗುತ್ತಾರೆ. ಈ ಕ್ರಾಂತಿ ವಿಚಾರ ಪ್ರಸ್ತಾಪ ಆಗ್ತಿದ್ದಂತೆ ಹೇಳ್ತಾರೆ, ಜನರ ಆಶೀರ್ವಾದದಿಂದ ಬಿಜೆಪಿ ಅಧಿಕಾರಕ್ಕೆ ಬಂದಿಲ್ಲ, ಮುಂದೆ ಕೂಡ ಬಿಜೆಪಿ ಬರೋದಿಲ್ಲ, ನೀವು ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಂಡ್ರು ಕೂಡ ನೀವು ಬರೋದಿಲ್ಲ. ಈ ವೇಳೆ 175 ಸೀಟನ್ನ ಗೆಲ್ತೀವಿ, ಬರೆದಿಟ್ಕೊಳ್ಳಿ ಅನ್ನೋದಾಗಿ ಸಿದ್ದರಾಮಯ್ಯನವರ ಮಾತು ಹೇಳ್ತಿದ್ದಂತೆ ಅಶೋಕ್ ಅವರು ಕೂಡ ಮಾತಾಡ್ತಾರೆ. ಅಂತ ಸಂದರ್ಭದಲ್ಲಿ ಮತ್ತೆ ನೆನಪು ಮಾಡ್ತಾರೆ ಸಿದ್ದರಾಮಯ್ಯನವರು, 3 ಬೈ ಎಲೆಕ್ಷನ್ ಅಲ್ಲಿ ಸೋತ್ರಲ್ಲ ಅನ್ನೋದಾಗಿ ಒಂದು ರೀತಿ ಟಾಂಗ್ ಕೊಡ್ತಾರೆ. 3 ಬೈ ಎಲೆಕ್ಷನ್ ಆಯ್ತು, ಬೈ ಎಲೆಕ್ಷನ್ ಅಲ್ಲೂ ಕೂಡ ಸೋಲ್ತೀರಾ, ನಾವು ಭರ್ಜರಿಯಾಗಿ ಗೆದ್ದಿದ್ದೀವಿ, ನೀವು ಮೈತ್ರಿ ಮಾಡ್ಕೊಂಡ್ರೂ ಆಗಲ್ಲ, ಜೊತೆಲಿ ಎಷ್ಟು ಸೀಟ್ ಗೆಲ್ತೀವಿ ಅಂದ್ರೂ ಕೂಡ ಅದು ನಡೆಯೋದಿಲ್ಲ ಅಂತ ಮಾತಿಗೆ ಮಾತು, ವಾಕ್ ಸಮರ, ಸದನದ ಸಮರ ಜೋರಾಗಿತ್ತು, ಮಾತಿನ ಚಕಮಕಿ ಬಂದಿತ್ತಲ್ಲಿ. ಆ ಸಂದರ್ಭದಲ್ಲಿ ಜನರ ಆಶೀರ್ವಾದದಿಂದ ನೀವು ಬರಲ್ಲ, ನೀವು ಈ ಆಪರೇಷನ್ ಎಲ್ಲ ಮಾಡಿಕೊಂಡು ಕಮಲ ಗಿಮಲ ಮಾಡ್ಕೊಂಡು ಬಂದಿದ್ದೀರಿ ಅನ್ನುವಂಥ ಮಾತು ಪ್ರತಿ ಮಾತು ದೊಡ್ಡ ಮಟ್ಟಕ್ಕೆ ಸದನದಲ್ಲಿ ಸದ್ದು ಮಾಡಿದೆ.
ಅವತ್ತಿನ ಸನ್ನಿವೇಶ, ಅವತ್ತಿನ ವಾತಾವರಣ, ಅವತ್ತಿನ ಜನಗಳ ಮೂಡು, ಅವತ್ತು ಜನಾರ್ದನ ಹೇಳಿದ್ರಲ್ಲ, MP ಎಲೆಕ್ಷನಲ್ಲೇ ಒಂಥರ ರಿಸಲ್ಟ್ ಬಂತು, MLA ಎಲೆಕ್ಷನಲ್ಲೇ ಒಂಥರ ರಿಸಲ್ಟ್ ಬಂತು. ಅದರಿಂದ ಅವತ್ತಿಗೆ ಕಾಯೋಣ, ಆ ಥರ ಬೇಡ.
ಓಕೆ.
ಅಷ್ಟರಲ್ಲೇನೋ ನಿಮ್ ಭಯ ಇದ್ದರೆ, ಸರ್ಕಾರ ಬಿದ್ದೋತತೆ ಅಂತ ಭಯ ಇದ್ದರೆ ನಾವೇನಾನ ಮಾತಾಡೋಣ.
ಓಕೆ.
ಅವರು 136 ಇದ್ದಾರೆ, ಅವ್ರಿಗೇನೋ ಭಯ ಇರ್ಬೇಕು, ಏನು ಸರ್ಕಾರ ಬಿದ್ದೋಗ್ಬಿಡುತ್ತೆ, ಯಾರೋ ನಾವು ಬಿಜೆಪಿ ಬಂದ್ಬಿಡ್ತಾರೆ ಅಂತ ಏನೋ ಭಯ ಇದ್ದರೆ ನೀವು ಮಾತಾಡಿ.
ಸದ್ಯಕ್ಕೆ ನಿಮಗ್ ಭಯ ಇದೆ, ನೆಕ್ಸ್ಟ್ ಗೆಲ್ತೀನೋ ಇಲ್ವೋ ಅಂತ, ಬೇರೆಯವ್ರಿಗೆ
ಅಶೋಕರ್ ರಾಜಕೀಯ ಚರ್ಚೆ ಮಾಡಿ.
ಯತ್ನಾಳ್ ಉತ್ತರ ಕೊಡ್ಲಿ.
ಅಧ್ಯಕ್ಷರೇ, ಈಗ ಮುಖ್ಯಮಂತ್ರಿಗಳು ಹೇಳ್ಬೇಕು, ಈ ಪೂರ್ಣ 5 ವರ್ಷ ನೀವೇ ಮುಖ್ಯಮಂತ್ರಿ ಇರ್ತೀರೋ
ರಾಜಕೀಯ ಚರ್ಚೆ ಬೇಡ,
ಏ ಕೂತ್ಕೊಳ್ಳಿ ಕೂತ್ಕೊಳ್ಳಿಯಪ್ಪ ಯತ್ನಾಳ್,
ಇಲ್ಲೋ ಅದನ್ನ ಹೇಳ್ಬೇಕು.
ರಿಪ್ಲೈ ಟೈಮ್.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಯತ್ನಾಳ್. ಈಗ ಮಾನ್ಯ ಸಭಾಧ್ಯಕ್ಷರೇ, ಅಶೋಕ್ ಅವರು ಒಂದು ಮಾತು ಹೇಳಿದ್ದಾರೆ, ನಮಗೆ ಭಯ ಇದೆ ಅಂತ. ನಮಗೆ ಯಾವ ಭಯ ಏನಿಲ್ಲ. 141 ಜನ ಸದಸ್ಯರು ಇರ್ತಕ್ಕಂಥ 141, ನಿಮ್ಮಲ್ಲಿ ಎರಡು ಕಮ್ಮಿ.
ಅವತ್ತಿನ ಸನ್ನಿವೇಶ, ಅವತ್ತಿನ ವಾತಾವರಣ, ಅವತ್ತಿನ ಜನಗಳ ಮೂಡು, ಅವತ್ತು ಜನಾರ್ದನ ಹೇಳಿದ್ರಲ್ಲ, MP ಎಲೆಕ್ಷನ್ನಲ್ಲೇ ಒಂಥರ ರಿಸಲ್ಟ್ ಬಂತು, MLA ಎಲೆಕ್ಷನಲ್ಲೇ ಒಂಥರ ರಿಸಲ್ಟ್ ಬಂತು. ಅದರಿಂದ ಅವತ್ತಿಗೆ ಕಾಯೋಣ, ಆ ಥರ ಬೇಡ.
ಓಕೆ
ಅಷ್ಟರಲ್ಲೇನ ನಿಮ್ ಭಯ ಇದ್ದರೆ, ಸರ್ಕಾರ ಬಿದ್ದೋತತೆ ಅಂತ ಭಯ ಇದ್ದರೆ ನಾವೇನಾನ ಮಾತಾಡೋಣ.
ಓಕೆ,
ಅವರು 136 ಇದ್ದಾರೆ, ಅವ್ರಿಗೇನೋ ಭಯ ಇರ್ಬೇಕು, ಏನು ಸರ್ಕಾರ ಬಿದ್ದೋಗ್ಬಿಡುತ್ತೆ, ಯಾರೋ ನಾವು ಬಿಜೆಪಿ ಬಂದ್ಬಿಡ್ತಾರೆ ಅಂತ ಏನೋ ಭಯ ಇದ್ರೆ ನೀವು ಮಾತಾಡಿ.
ಅವರೇ
ಸದ್ಯಕ್ಕೆ ನಿಮಗ್ ಭಯ ಇದೆ, ನೆಕ್ಸ್ಟ್
ಓ ಅಶೋಕ್ ಅವ್ರಿಗೆ
ಈಗ ರಾಜಕೀಯ ಚರ್ಚೆ ಮಾಡಬೇಡ ಯತ್ನಾಳ್,
ಗೆಲ್ತೀನೋ ಇಲ್ವೋ ಅಂತ, ಬೇರೆಯವ್ರಿಗೆ ಏನಿಲ್ಲ.
ಅಧ್ಯಕ್ಷರೇ, ಈಗ
ಉತ್ತರ ಕೊಡ್ಲಿ.
ನಾ
ಮುಖ್ಯಮಂತ್ರಿಗಳು ಹೇಳ್ಬೇಕು, ಈ ಪೂರ್ಣ 5 ವರ್ಷ ನೀವೇ ಮುಖ್ಯಮಂತ್ರಿ ಇರ್ತೀರೋ
ರಾಜಕೀಯ ಚರ್ಚೆ ಬೇಡ,
ಏ ಕೂತ್ಕೊಳ್ಳಿ ಕೂತ್ಕೊಳ್ಳಿಯಪ್ಪ ಯತ್ನಾಳ್,
ಇಲ್ಲೋ ಅದನ್ನ ಹೇಳ್ಬೇಕು.
ರಿಪ್ಲೈ ಟೈಮ್.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಯತ್ನಾಳ್. ಈಗ ಮಾನ್ಯ ಸಭಾಧ್ಯಕ್ಷರೇ, ಅಶೋಕ್ ಅವರು ಒಂದು ಮಾತು ಹೇಳಿದ್ದಾರೆ, ನಮಗೆ ಭಯ ಇದೆ ಅಂತ. ನಮಗೆ ಯಾವ ಭಯ ಏನಿಲ್ಲ. 141 ಜನ ಸದಸ್ಯರು ಇರ್ತಕ್ಕಂಥ 141, ನಿಮ್ಮಲ್ಲಿ ಎರಡು ಕಮ್ಮಿ.
ಅವತ್ತಿನ ಸನ್ನಿವೇಶ.
ಅವರು ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರಕ್ಕೆ ಸಾಧ್ಯ ಇಲ್ಲ. ನೀವೇನಾದ್ರು ಒಂದು ಹೊಸ ಪಾರ್ಟಿ ಮಾಡಿದ್ರೆ ಸಾಧ್ಯತೆ ಇದ್ರೂ ಇರ್ಬೋದು. ಮಾನ್ಯ ಅಧ್ಯಕ್ಷರೇ, ಈಗ
ಕೋರಂ ಕಡಿಮೆ ಆದಾಗ JDS ಕೇಳಲ್ವಾ ಕೇಳಿ ಸರ್.
ಪ್ರಕಾಶ್ ಕೂತ್ಕೊಳ್ಳಿ.
ಕೋರಂ ಏನಾದ್ರು ಕಡಿಮೆ ಆದ್ರೆ JDS ಮತ್ತೆ ಕೇಳಲ್ವಾ ತಾವು ಅಂತ ಕೇಳ್ತೀನಿ.
ಯಾರು ಇಲ್ಲ ಇಲ್ಲ, ನಾವು ಮತ್ತೆ ನೀವು ಬಿಜೆಪಿ ಯಾವ ಸೇರ್ಕೊಂಡ್ರಿ,
ಸರ್ ನಾವು ಓದ್ ತಗೊಂಡಾಗ, ಶಾಸಕರಾಗಿ ಓದ್ ತಗೊಂಡಾಗ ಸರ್, ಶಾಸಕರಾಗಿ ಓದ್
ಬಿಜೆಪಿ ಸೇರ್ಕೊಂಡ್ಮೇಲೆ ನೀವೊಂಥರ ಅಸ್ಪೃಶ್ಯ ತರ ಆಗ್ಬಿಟ್ಟಿದ್ದೀರಿ.
ಸಿದ್ಧಾಂತ ನಮ್ಮ ಹತ್ರ ಇದೆ, ಹೊಂದಾಣಿಕೆ ಇದೆ.
ನಿಮ್ಗೆ ಯಾವ ಸಿದ್ಧಾಂತ ಇಲ್ಲ.
ನಮ್ ಸಿದ್ಧಾಂತ JDS ನಮ್ದು ಇದ್ದೇ ಇದೆ.
ಕೂತ್ಕೊಳ್ರಿ ಬಾಬು, ನಿಮ್ಗೆ ಗೊತ್ತಿಲ್ಲ. ನಾನು ಪಕ್ಷ ಜನತಾ JDS ಪಕ್ಷ ಕಟ್ಟಿದವನು, ನಾನು ಚೇರ್ಮನ್ ಆದವನು, ನಾನೇ ಇಲ್ಲಿ ನೀವು ಆ ಪಕ್ಷ ಎಕ್ಸ್ಪೆಲ್ ಮಾಡಿದ್ರು ಅಂತ ಬಂದ್ಬಿಟ್ಟು ಇಲ್ಲಿ ಕಾಂಗ್ರೆಸ್ ಸೇರ್ಕೊಂಡಿದ್ದೀನಿ. ನೀವು ಇಲ್ಲಿ ನೀವು ನೋಡಿ, ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಅಧ್ಯಕ್ಷನಾಗಿರುವಾಗ 59 ಸ್ಥಾನ ಗೆಲ್ತು JDS. ಅದಾದ್ಮೇಲೆ ಈಗ ಎಷ್ಟಿದ್ದೀರಿ? 18, 18ಕ್ಕೆ ಬಂದಿದ್ದೀರಿ. ಮುಂದಿನ ಸಾರಿ 2 3.
ಅದಾದರೂ ಆಗ್ಬೋದು, ಮರ್ಜ್ ಆದ್ರೆ ಆಗ್ಬೋದು, ಬಿಜೆಪಿ ಜೊತೆ ಮರ್ಜ್ ಆದರೂ ಆಗ್ಬೋದು. ಇದು ಈಗ ಅಲಯನ್ಸ್ ಮಾಡ್ಕೊಂಡಿದ್ದೀರಿ. ಯಾಕಂತಂದ್ರೆ ನಿಮ್ಮಲ್ಲಿ ಅನೇಕ ಜನ ಪಾಪ ಪಕ್ಷದಲ್ಲಿ ಉಳಿಬೇಕೋ ಬೇಡವೋ ಅಂತಕ್ಕಂಥ ಗೊಂದಲದಲ್ಲಿದ್ದರು. ಆ ಗೊಂದಲ ನಿವಾರಣೆ ಮಾಡೋಕ್ಕೋಸ್ಕರ ಅವ್ರ ಜೊತೆ ಸೇರ್ಕೊಂಡಿದ್ದೀರಿ.
ಮರ್ಜ್ ಮಾಡ್ಕೊಂಡ್ರೆ ಒಳ್ಳೇದೇ ನಮ್ಗೆ.
ಮರ್ಜ್ ಮಾಡ್ಕೊಳ್ಬಿಡಿ ಸುಮ್ಮನೆ. ಏ ಬಾಬು, ನೀನು ಸಲಹೆ ಮಾಡು ದೇವೇಗೌಡರಿಗೆ. ಇಲ್ಲಿ ನೀವು ನೋಡಿ.